ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಹ್ಯಾಪಿ ಗೆಳೆಯ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಫ್ರೆಂಡ್ಸ್ ಜೊತೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವೆಂಕಟರಮಣ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. ಇದೇ ನೋಡಿ ನಾವು ಹೋಗ್ಬೇಕಾಗಿರೋ ಬೆಟ್ಟ, ಎಷ್ಟು ದೂರ ಇದೆ, ಎಷ್ಟು ಎತ್ತರದಲ್ಲಿದೆ.
ದೊಡ್ಡ ಬೈಕ್ ಚಂದು.
ಸಂಕ್ರಾಂತಿ ಬೈಕ್ ನೋಡಿ ಫ್ರೆಂಡ್ಸ್, ಬೈಕು ಏನು ಇರುವೆ ಕಣ್ಣಂಗ್ ಕಾಣ್ತವೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಷ್ಟು ಜನ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬೈಕ್ ಇದೆ, ಎಷ್ಟು ಜನ ಬಂದಿರ್ಬೋದು ಇಲ್ಲಿ. ಬಸ್ಸಲ್ಲಿ ಹೋಗ್ತೀನಿ ಅಂದ್ರೆ ಬಸ್ಸಲ್ಲಿ, ನಡ್ಕೊಂಡು ಹೋಗ್ತೀನಿ ಅಂದ್ರೆ ನಡ್ಕೊಂಡು. ಬಾ, ಇದ್ರಲ್ಲಿ ಹೋಗೋಣ, ಚೆನ್ನಾಗಿರುತ್ತೆ. ಅಯ್ಯಪ್ಪ ಅಪ್ಪ. ಈ ಬೆಟ್ಟ ಗುಂಡ್ಲುಪೇಟೆಯಿಂದ ಸುಮಾರು 20 ಕಿಲೋಮೀಟರ್, ಚಾಮರಾಜನಗರದಿಂದ 30 ಕಿಲೋಮೀಟರ್ ದೂರ ಇದೆ. ಈ ವೆಂಕಟರಮಣ ಬೆಟ್ಟವನ್ನ ಹುಲಿಗಾದ್ರಿ, ದಕ್ಷಿಣ ಶೇಷಾದ್ರಿ ಮತ್ತು ವ್ಯಾಘ್ರಚಲ ಅಂತ ಕರೀತಾರೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 1050 ಮೀಟರ್ ಎತ್ತರದಲ್ಲಿದೆ. ಇದು ವ್ಯೂ ಹೇಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಎಷ್ಟು ಎತ್ತರದಲ್ಲಿದ್ದೀವಿ ಅಂತ ನೋಡಿ. ನಾವು ನೋಡ್ತಾ ಇದ್ದೀರಲ್ಲ, ನಾವು ನೋಡ್ತಾ ಇರೋ ಪ್ಲೇಸು ಎಲ್ಲಿ, ನಾವು ಅಲ್ಲಿಂದ ನಡ್ಕೊಂಡ್ ಬಂದಿದ್ದೀವಿ. ಈಗ ಇಲ್ಲಿಂದ ನಡ್ಕೊಂಡ್ ಬಂದಿದ್ದೀವಿ. ಎಷ್ಟು ದೂರ ಇದೆ. ಇಷ್ಟೆಲ್ಲ ಅಚ್ಚುಕಟ್ಟಾಗಿರೋದಕ್ಕೆ ಪೊಲೀಸರ ಶ್ರಮ ತುಂಬ ಇದೆ. ದಾರಿ ಚಿಕ್ಕದು, ಅದಕ್ಕೆ ಬಸ್ಸು ಲಾಂಗ್ ಇರೋದ್ರಿಂದ ತುಂಬ ಟೈಮ್ ತಗೋತಾ ಇದೆ. ನಿಧಾನಕ್ಕೆ ಟರ್ನ್ ಆಗ್ಬೇಕದು. ಇವೆರಡು ಹೋರಿಗಳು ಕರ್ಕೊಂಡ್ಬಿಟ್ಟು ಬರೀ ಎಣ್ಣೆಗಳು ನೋಡೋಕೆ ಓಡೋಡ್ ಹೋಗ್ತಾವೆ.
ಗೋವಿಂದ ಗೋವಿಂದ
ನೋಡಿ ಇವರು ನಮ್ಮ ಊರಿನ.
ಇಲ್ಲಿ ಗೋವಿಂದ, ಇಲ್ಲಿ ಚಿಕ್ಕ ಗೋವಿಂದ, ದೊಡ್ಡ.
ಅಂತೂ ಬೆಟ್ಟದ ಮೇಲ್ಗಡೆ ಬಂದ್ವಿ. ಇನ್ನೇನೋ ಸ್ವಲ್ಪ ಹೊತ್ತು ತೇರು ಹೊರಡೋಕೆ ಸಿದ್ಧ ಆಗ್ತಾ ಇದೆ, ಸಿದ್ಧವಾಗಿ ನಿಂತಿದೆ. ನಾವು ಹೋಗೋದೊಂದೇ ಬಾಕಿ. ಈ ಗೋಪುರ ಹೇಗಿದೆ ಅಂತಂದ್ರೆ ಸ್ವರ್ಗದ ಬಾಗಿಲು.
ಈ ಜಾತ್ರೆಯಲ್ಲಿ ರಶ್ ಒಳಗೆ ಫುಲ್ಲು ಬೆವ್ತೋದೆ.
ಊಟ ಗೋವಿಂದ, ಪ್ರಸಾದ ಗೋವಿಂದ, ಗೋವಿಂದ ಅಲ್ಲೇ ಅಲ್ಲೇ ನೋಡು.
ನಮ್ಮ ಚಂದು ಗೋವಿಂದಂದು ಚಪ್ಪಲಿ ಕೊಳದೋಗಿತ್ತು, ಹುಡ್ಕಾಡಿ ಸಾಕಾಗೋಯ್ತು.
ಚಪ್ಪಲಿ ಸಿಕ್ತು ಗೋವಿಂದ.
ಮೇಲ್ಗಡೆಯಿಂದ ತೇರು ಮುಗಿಸ್ಕೊಬರೋ ಅಷ್ಟರೊಳಗಡೆ ಇಲ್ಲಿ ರೋಡಲ್ಲಿ ಬಸ್ ಒಂದು ಸ್ಟ್ರಕ್ ಆಗಿ ನಿಂತ್ಬಿಟ್ಟಿತ್ತು. ಅಲ್ಲಿರೋ ಜಾಗದಲ್ಲೇ ಜನ ಹಿಂದೆ ಮುಂದೆ ಸಿಕ್ಕಿದ ಜಾಗದಲ್ಲಿ ನುಗ್ತಾ ಇದ್ರು. ಹೋಗೋರು ಹೋಗ್ತಾ ಇದ್ರು, ಬರೋರು ಬರ್ತಾ ಇದ್ರು. ಪೊಲೀಸ್ನವರು ಪಾರ್ಕಿಂಗ್ ವ್ಯವಸ್ಥೆನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ರು. ಹಾಗಾಗಿ ಸಂಚಾರ ವ್ಯವಸ್ಥೆ ಚೆನ್ನಾಗಿತ್ತು.
ಅಲ್ಲಿ ನೋಡು, ಅಲ್ಲಿ ತನಕ ಪಾರ್ಕಿಂಗು.
ನಾವು ಬರುವಾಗ ಏನು ಇಷ್ಟೊಂದು ಜನ ಇಲ್ಲಿ ತುಂಬ್ಕೊಂಡಿದಾರಲ್ಲ ಅಂತ ಹೋಗಿ ನೋಡಿದ್ರೆ ಅಲ್ಲಿ ಈ ಆಟ 10, 20, 50, 100ಕ್ಕೆ ಎಲ್ಲ ಸ್ಟಾರ್ಗಳನ್ನೂ ಅಡ ಇಟ್ಬಿಟ್ಟವ್ರೆ. ಜನ ಇನ್ನೂ ಹೋಗೋರು ಹೋಗ್ತಾ ಇದ್ರು, ಬರೋರು ಬರ್ತಾ ಇದ್ರು. ಮಧ್ಯೆ ಇಲ್ಲೊಂದು ಸ್ವಲ್ಪ ಟ್ರಾಫಿಕ್ ಆಗಿತ್ತು ಬಸ್ಗಳಿಂದ. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you friends.